ಸಂಗೀತ ಅವರಿಗೆ ಕಳಪೆ ಸಿಕ್ಕಿದ್ದು, ಅವ್ರು ಜೈಲು ಪಾಲಾಗಿದ್ದು ಯಾರಿಗೆ ಖುಷಿಯಾಗಿದೆ ಅಂದ್ರೆ ಅದು ನಮ್ರತಾ ಅವರಿಗೆ ಮತ್ತೆ Vinay ಅವರಿಗೆ. ಬೇಸರ ಯಾರಿಗೆ, ಕಣ್ಣೀರು ಯಾರಿಗೆ ಬಂತು ಅಂದ್ರೆ ಕೇವಲ Drone Prathap ಅವರಿಗೆ ಮಾತ್ರ. ಅಷ್ಟು ಇಷ್ಟಪಡ್ತಾರೆ ಸಂಗೀತ ದೀದಿ ಅವರನ್ನ, ಅಕ್ಕ ಅಂತ ಸ್ವೀಕರಿಸಿದ್ದಾರೆ. ಹೀಗಾಗಿ ಅವ್ರಿಗೆ ಕಳಪೆ ಬಂದ್ಬಿಡುತ್ತಲ್ಲ ಅಂತ ಒಂದು ಬೇಸರ Drone Prathap ಅವ್ರಿಗೆ ಇದೆ. ಸಂಗೀತ ಜೈಲೊಳಗಡೆ ಹೋಗುತ್ತಿದ್ದಂತೆ ಬಹಳಷ್ಟು ಕಣ್ಣೀರು ಹಾಕಲು ಶುರು ಮಾಡ್ತಾರೆ Drone Prathap ಅವರು. ಅವರಿಗೆ ದುಃಖವನ್ನ ತಡೆದುಕೊಳ್ಳೋಕೆ ಸಾಧ್ಯವಾಗೋದಿಲ್ಲ. ನಂತರ ತುಂಬಾನೇ ಹತ್ತು ಬಿಡ್ತಾರೆ. ಅಷ್ಟು ಒಳ್ಳೆಯ ರೀತಿಯಲ್ಲೂ ಕೂಡ ಒಂದು ಫ್ರೆಂಡ್ಶಿಪ್ ಬಾಂಡಿಂಗ್ ಎಲ್ಲವೂ ಕೂಡ ಇತ್ತು ಸಂಗೀತ ಅವರ ಜೊತೆ Drone Prathap ಅವರಿಗೆ. ಹೀಗಾಗಿ ತುಂಬಾನೇ ಬೇಸರ ಪಟ್ಕೊಂಡ್ಬಿಟ್ರು. ಆಟ ಚೆನ್ನಾಗಿ ಇತ್ತು. ಸಂಗೀತ ಟೀಮ್ನಲ್ಲಿ Drone Prathap ಅವರು ಆಟ ಆಡಿದ್ದು. ಟೀಮ್ ಲೀಡರ್ ಆಗಿ ಸಂಗೀತ ಅವರು ಜವಾಬ್ದಾರಿಯನ್ನು ಕರೆಕ್ಟಾಗಿ ನಿಭಾಯಿಸ್ತಿಲ್ಲ ಅನ್ನುವಂತಹ ಕಾರಣ ತುಂಬಾ ಜನ ಕೂಡ ಕೊಡ್ತಾರೆ. ನಂತರ ಆಟ ಅಷ್ಟು ಚೆನ್ನಾಗಿರಲಿಲ್ಲ ಸಂಗೀತ ಅವರದ್ದು. ಹೀಗಾಗಿ ಕಳಪೆ ಅಂದ್ಬಿಟ್ಟು ಪ್ರತಿಯೊಬ್ಬರು ಕೂಡ ಮನೆಯ ತೀರ್ಮಾನ ಎಲ್ಲರೂ ಸ್ಪರ್ಧಿಗಳು ಸ್ಪರ್ಧಿಗಳು ಕೂಡ ಸಂಗೀತ ಅವರಿಗೇನೆ ಕಳಪೆ ಕೊಡೋದು. ಉತ್ತಮ ಬಂದು Vinay ಗೆ ಕೊಡ್ತಾರೆ ನೋಡಿ, ಡೇಟ್ ಅಪೋಸಿಟ್. ಸೊ ಎಷ್ಟರ ಮಟ್ಟಿಗೆ ಇದು ಸರಿ ಅನ್ಸುತ್ತೆ ನಿಮ್ಗೆ ಅನ್ಸುತ್ತೆ? Drone Prathap ಅವರು ಈ ವಾರ ಸೇಫ್ ಆಗ್ತಾರ? ಅವರು ಕೂಡ ಈ ವಾರ ಎಲ್ಲಿ ನಾಮಿನೇಟ್ ಆಗಿದ್ದಾರೆ. ಏನಾಗುತ್ತೆ ಕಾದು ನೋಡ್ಬೇಕು. ಇವತ್ತು ಕಿಚ್ಚನ ಪಂಚಾಯತಿ ಇದೆ, ನಾಳೆ ಸೂಪರ್ ಸಂಡೇ ವಿತ್ ಕಿಚ್ಚ ಸುದೀಪ ಇದೆ. Drone Prathap ಅವ್ರು ಸೇವ್ ಆಗ್ಬೇಕು ಅಂತಾನೆ ಅಭಿಮಾನಿಗಳು ಸಹ ಬಯಸ್ತಾ ಇರೋದು. ಏನಾಗುತ್ತೋ ಗೊತ್ತಿಲ್ಲ. ಸೊ ವೋಟಿಂಗ್ ಪ್ರಕಾರ ಅದೆಲ್ಲವೂ ಕೂಡ ನಡೆಯೋದು. ಸುದೀಪ್ ಸರ್ ಎಲ್ಲವನ್ನೂ ಕೂಡ ತಿಳಿಸ್ತಾರೆ. ಇವತ್ತು ಕಿಚ್ಚನ ಪಂಚಾಯತಿ ತೀರ್ಮಾನವೂ ಕೂಡ ಇರುತ್ತೆ. ಒಟ್ಟಿನಲ್ಲಿ ಸಂಗೀತ ಅವರಿಗೆ ಈ ವಾರ Drone Prathap ಅವರ ತುಂಬಾನೇ ಬೇಸರ ಮಾಡ್ಕೊಂಡಿದ್ದಾರೆ, ಕಣ್ಣೀರು ಹಾಕಿದ್ದಾರೆ. ಯಾಕೆಂದ್ರೆ ಕಳಪೆ ಸಿಕ್ಕಿದೆ ಸಂಗೀತ ಅವ್ರಿಗೆ ಅಂತ.